ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಅರವತ್ತೆಂಟನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ ಇಪ್ಪತ್ತಾರನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಎಸ್ ಎಲ್ ಭೈರಪ್ಪ ಅವರ ಈ ಕೆಳಗಿನ ಯಾವ ಕಾದಂಬರಿಯು ಮಹಾಭಾರತದ ಮರುಕಥನವಾಗಿದೆ? Which of the following novels by S L Bhyrappa is retelling of Mahabharata? So S L ಭೈರಪ್ಪನವರು ಇತ್ತೀಚೆಗೆ ವಿಧಿವಶರಾಗಿರ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸೊ ಇವರು ಮಹಾಭಾರತದ ಕಥೆಯನ್ನ ಮರು ಹೇಳ್ತಕ್ಕಂಥ ಒಂದು ಬರವಣಿಗೆಯನ್ನ ಮಾಡಿರ್ತಾರೆ. ಅದರ ಹೆಸರೇನು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪರ್ವ ಅಂತಕ್ಕಂಥದ್ದು ಅದರ ಹೆಸರಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ನಾವೆಲಿಸ್ಟ್ ಆಗಿರ್ತಕ್ಕಂಥ, ಅಂದ್ರೆ ಖ್ಯಾತ ಕಾದಂಬರಿಗಾರರಾಗಿರ್ತಕ್ಕಂಥ ಎಸ್ ಎಲ್ ಭೈರಪ್ಪನವರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇವರು ರಿನೌಂಡ್ ಕನ್ನಡ ನಾವೆಲಿಸ್ಟ್ ಆಗಿರ್ತಾರೆ, ಅಂದ್ರೆ ಖ್ಯಾತರಾಗಿರ್ತಕ್ಕಂಥ ಕಾದಂಬರಿಕಾರರಾಗಿರ್ತಾರೆ. ಸೊ ಇವರು ಹೃದಯಾಘಾತದಿಂದ ಮರಣವನ್ನ ಹೊಂದಿರ್ತಾರೆ. ಸೊ ಇವರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, what is the full form of S L? S L ಅಂದ್ರೆ ಏನು? ಎಸ್ ಅನ್ನ ನಾವು ಸಂತೆ ಶಿವಾರ ಅಂತ ಹೇಳ್ತೇವೆ. ಅದಾದ್ಮೇಲೆ ಲಿಂಗಣ್ಣಯ್ಯ ಭೈರಪ್ಪ ಅಂತ ಹೇಳ್ತೇವೆ. Was one of India's most celebrated and thought provoking novelist, writing primarily in Kannada. ಅಂದ್ರೆ ಪ್ರಾಥಮಿಕವಾಗಿ ಕನ್ನಡ ಭಾಷೆಗಳಲ್ಲಿ ಕಾದಂಬರಿಗಳನ್ನು ಬರೆದಿರ್ತಕ್ಕಂಥ ಭಾರತ ದೇಶದ ಅತ್ಯಂತ ಪ್ರಸಿದ್ಧ ಮತ್ತು ಚಿಂತನಶೀಲ ಕಾದಂಬರಿಕಾರರಾಗಿ ನಾವಿವರನ್ನ ನೆನಪಿಸ್ಕೊಳ್ಬೋದಾಗಿರುತ್ತೆ. ಸೊ ಇವರು ಇವರ ಒಂದು ವರ್ಕ್ಸ್ ಏನಿರುತ್ತೆ, known for their philosophical depth, historical inquiry and cultural introspection. ಅಂದರೆ ಇವರ ಒಂದು ಕೃತಿಗಳು ಯಾವುದನ್ನು ಹೆಚ್ಚು ಪ್ರತಿಬಿಂಬಿಸುತ್ತೆ ಅಂತ ನಾವಿಲ್ಲಿ ನೋಡೋದಾದರೆ, ತಾತ್ವಿಕ ಆಳ, ಐತಿಹಾಸಿಕ ವಿಚಾರಣೆ ಮತ್ತು ಸಾಂಸ್ಕೃತಿಕ ಆತ್ಮಾವಲೋಕನಕ್ಕೆ ಸಂಬಂಧಪಟ್ಟಂತೆ ಸೊ ಇವರು ತಮ್ಮ ಬರವಣಿಗೆಯಲ್ಲಿ ರೆಪ್ರೆಸೆಂಟ್ ಮಾಡಿರ್ತಾರೆ. ಸೊ ಅದಾದ್ಮೇಲೆ ಇವರು ಜನನ ಆಗಿರ್ತಕ್ಕಂಥದ್ದು ಆಗಸ್ಟ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ in Sante Shivara, Hassan districts of Karnataka. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಂತೆ ಶಿವಾರದಲ್ಲಿ ಇವರು ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಇವರ ಜನನ ಆಗುತ್ತೆ. ಹಾಗಿದ್ರೆ ಇವರ ಕಾಂಟ್ರಿಬ್ಯೂಷನ್ಸ್ ಏನು ಅಂತ ನಾವು ನೋಡೋದಾದ್ರೆ, ಸೊ ಟ್ವೆಂಟಿ ಸಿಕ್ಸ್ ನಾವೆಲ್ಸ್ ಅನ್ನ ಬರೆದಿರ್ತಾರೆ, ಇಪ್ಪತ್ತ ಆರು ಕಾದಂಬರಿಗಳನ್ನ ಬರೆದಿರ್ತಾರೆ. Many translated into Hindi, Marathi, English ಮತ್ತೆ ಅದರ್ ಲ್ಯಾಂಗ್ವೇಜಸ್. ಅಂದ್ರೆ ಇಪ್ಪತ್ತಾರು ಕಾದಂಬರಿಗಳಲ್ಲಿ ಅನೇಕ ಕಾದಂಬರಿಗಳನ್ನ ಹಿಂದಿ, ಮರಾಠಿ, ಇಂಗ್ಲಿಷ್ ಮತ್ತೆ ಇತರ ಭಾಷೆಗಳಿಗೆ ಅನುವಾದ ಕೂಡ ಮಾಡಲಾಗಿರುತ್ತೆ. ಸೊ ಅದ್ರ ಜೊತೆಗೆ ಇವರ ಒಂದು blending philosophy, so this already I told you, history ಮತ್ತು ಇಂಡಿಯನ್ ಐಡೆಂಟಿಟಿ ಬಗ್ಗೆ ಇವರು ಹೆಚ್ಚಾಗಿ ಇವರ ಕಾದಂಬರಿಗಳಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇವರ ಪ್ರಮುಖ ಕೃತಿಗಳನ್ನು ನಾವು ನೋಡೋದಾದ್ರೆ ಮೊದಲನೇದು ಪರ್ವ. ಪರ್ವ ನಾನು ಪ್ರಶ್ನೆಯಲ್ಲೇ ಕೊಟ್ಟಿದ್ದೆ. ಸೊ ಇದು ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ ಏನೋ ರೀಟೆಲ್ಲಿಂಗ್ ಆಫ್ the story ಅಂತ ಹೇಳ್ಬೋದಾಗಿರುತ್ತೆ. ಎರಡನೇದನ್ನ ಆವರಣ ಅಂತ ಹೇಳ್ತೇವೆ. ಮೂರನೇದನ್ನ ನಾವು ವಂಶವೃಕ್ಷ, ತಂತು, ಮಾಂದ್ರ ಮತ್ತೆ ಏನೋ ಸಾರ್ಥ ಮತ್ತೆ ಗೃಹಭಂಗ. ಸೊ ಇವೆಲ್ಲ ಕೂಡ ಇವರ ಪ್ರಮುಖವಾದ ಕೃತಿಗಳ ಪಟ್ಟಿಯಲ್ಲಿ ನೋಡಬಹುದಾಗಿರ್ತಕ್ಕಂಥ ಒಂದು ಬರವಣಿಗೆಗಳಾಗಿರುತ್ತೆ. ಸೊ ಅವರ ಕಾದಂಬರಿಗಳು ಯಾವ್ದ್ಯಾವ್ದಿದೆ, ವೆರಿ ಇಂಪಾರ್ಟೆಂಟ್, ಎಲ್ಲವನ್ನ ನಾವಿಲ್ಲಿ ಲಿಸ್ಟ್ ಮಾಡಿದ್ದೇವೆ. ಸೊ ಧರ್ಮಶ್ರೀ ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಪ್ರಾರಂಭವಾಗಿ ಉತ್ತರಾಖಂಡ ಎರಡು ಸಾವಿರದ ಹದಿನೇಳರವರೆಗೆ ಅವರು ರಚಿಸಿರ್ತಕ್ಕಂಥ ಎಲ್ಲ ಒಂದು ಕೃತಿಗಳನ್ನು ನಾವಿಲ್ಲಿ ಬರೆದಿರ್ತೇವೆ. ಸೊ ಅದರ ಜೊತೆಗೆ ಇವರು ಏನೋ ಚಲನಚಿತ್ರ ಆಧರಿಸಿರ್ತಕ್ಕಂಥ ಒಂದು ಕಾದಂಬರಿಗಳು, ಈವನ್ ಅವರ ಕಾದಂಬರಿಗಳು ಟಿ ವಿ ಧಾರಾವಾಹಿ ಕಾದಂಬರಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ನೈನ್ಟೀನ್ ನೈನ್ಟಿ ನೈನಲ್ಲಿ ಕನಕಪುರದಲ್ಲಿ ನಡೆದಿರ್ತಕ್ಕಂಥ ಅರವತ್ತೇಳನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ಇರುತ್ತೆ. ಸೊ ಅದರ ಅಧ್ಯಕ್ಷರು ಕೂಡ ಇವರಾಗಿರ್ತಾರೆ. ಸೊ ಇದು ನಮ್ಮ ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಆಗಿರುತ್ತೆ. ಸೊ ಇವರಿಗೆ ಬಂದಿರತಕ್ಕಂಥ ಅವಾರ್ಡ್ಸ್ ಯಾವುದು ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಇವರಿಗೆ ಪದ್ಮಭೂಷಣ ಅವಾರ್ಡ್ ಬರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಅವರಿಗೆ ಸರಸ್ವತಿ ಸಮ್ಮಾನ್ ಬರುತ್ತೆ. ಯಾವುದಕ್ಕಾಗಿ? ಮಂಡ್ರಾಗಾಗಿ ಅವರಿಗೆ ಸರಸ್ವತಿ ಸಮ್ಮಾನ ಅವಾರ್ಡ್ ಅನ್ನು ಕೂಡ ನೀಡಲಾಗಿರುತ್ತೆ. So with this let's get into question number two. ಕಾರ್ಬಾಪೆನಮ್ಗಳನ್ನು ಯಾವ ರೀತಿಯ ಪ್ರತಿಜೀವಕಗಳು ಎಂದು ವರ್ಗೀಕರಿಸಲಾಗಿದೆ? Carbapenems are classified as what type of antibiotics? So carbapenem ಅಂತಕ್ಕಂಥದ್ದು ಈ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆಗಳಿಗೆ ಬಳಸ್ತಕ್ಕಂಥ ಔಷಧಿಗಳಾಗಿರುತ್ತೆ. ಸೊ ಇವುಗಳನ್ನು ಯಾವ ವರ್ಗದ ಆಂಟಿಬಯೋಟಿಕ್ಸ್ ಆಗಿ ನಾವು ಕ್ಲಾಸಿಫೈ ಮಾಡ್ಬೋದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದನ್ನು ನಾವು ಲಾಸ್ಟ್ ರೆಸಾರ್ಟ್ ಡ್ರಗ್ಸ್ ಅಂತ ಹೇಳ್ತೇವೆ. ಲಾಸ್ಟ್ ರೆಸಾರ್ಟ್ ಅಂದರೆ ಯಾವುದೇ ಆಂಟಿಬಯೋಟಿಕ್ಸ್ನಿಂದ ಸಾಯದೇ ಇರತಕ್ಕಂಥ ಒಂದು ಬ್ಯಾಕ್ಟೀರಿಯಾಗಳನ್ನು ನಾವು ಕಾರ್ಬೆನೋಪೆನಮ್ಸ್ಗಳನ್ನು ನೀಡುವ ಮುಖಾಂತರ ಸಾಯಿಸಬಹುದಾಗಿರುತ್ತೆ. ಸೊ ಅದಕ್ಕಾಗಿ ಇವುಗಳನ್ನು ನಾವು ಅಂತಿಮ ಅಥವಾ ಕೊನೆಯ ಹಂತದ ಔಷಧಗಳು ಅಂತ ಹೇಳ್ಬೋದಾಗಿರುತ್ತೆ. ಸೊ ಯಾಕೆ ಕಾರ್ಬಾಪೆನಮ್ಸ್ ಅಂತಕ್ಕಂಥದ್ದು ಈಗ ಸುದ್ದಿಯಲ್ಲಿದೆ? ಸೊ ಇದನ್ನ ನಾವು ತಿಳ್ಕೊಳ್ಬೇಕಾಗಿದ್ರೆ, so what are nightmare bacteria and why are infections rising in the U S? So ಇದನ್ನ ನಾವು ನೈಟ್ ಮೇರ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೇವೆ. ನೈಟ್ ಮೇರ್ ಅಂದ್ರೆ ಸೊ ನಮಗೆ ನಿದ್ದೆಯನ್ನ ಹಾಳು ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾ. ನಿದ್ದೆ ಹಾಳು ಮಾಡೋದಂದ್ರೆ ಲಿಟ್ರಲಿ ನಮ್ಮ ನಿದ್ದೆಯನ್ನ ಹಾಳು ಮಾಡೋದಲ್ಲ. ಸೊ ಈ ರೀತಿಯ ಬ್ಯಾಕ್ಟೀರಿಯಾ ಏನಾದರೂ ಮನುಷ್ಯರಲ್ಲಿ ಬಂದರೆ ಅದನ್ನ ಸಾಯಿಸ್ತಕ್ಕಂಥ ಒಂದು ಆಂಟಿಬಯೋಟಿಕ್ ಇರೋದಿಲ್ಲ. ಸೊ ಆ ಒಂದು ಕಾರಣದಿಂದ ಈ ಬ್ಯಾಕ್ಟೀರಿಯಾವನ್ನ ನಾವೇನಂತ ಕರಿತೀವಿ ಅಂದ್ರೆ ನೈಟ್ ಮೇರ್ ಬ್ಯಾಕ್ಟೀರಿಯಾ ಅಂತ ಕರಿತೇವೆ. ಇದು ಈಗ ಯು ಎಸ್ ನಲ್ಲಿ ಈ ಒಂದು ಬ್ಯಾಕ್ಟೀರಿಯಾ ಹೆಚ್ಚಾಗಿರುವ ಕಾರಣದಿಂದ ಸೊ ಇದು ಸುದ್ದಿಯಲ್ಲಿರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಆಗಿರುತ್ತೆ. ಸೊ ಇದನ್ನ ನಾವು ನೈಟ್ ಮೇರ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೇವೆ. ಸೊ ಏನಕ್ಕೆ ಈ ಒಂದು ಟರ್ಮ್ ಅನ್ನ ಯೂಸ್ ಮಾಡಲಾಗುತ್ತೆ ಅಂತ ನಾವು ನೋಡೋದಾದ್ರೆ, ಏನೋ ಕಾರ್ಬಾಪೆನಮ್ ರೆಸಿಸ್ಟೆಂಟ್ ಎಂಟೆರೋ ಬ್ಯಾಕ್ಟೀರಿಯೋ ಬ್ಯಾಕ್ಟೀರಿಯೇಸಿಯೆ ಅಂತ ಹೇಳ್ತೇವೆ. ಅಂದರೆ ಈ ಒಂದು ಬ್ಯಾಕ್ಟೀರಿಯಾದ ಸಂಪೂರ್ಣ ಹೆಸರು C R E. C R E ಅಂದರೆ ಕಾರ್ಬಾಪೆನಮ್ ನಿರೋಧಕ. ಕಾರ್ಬಾಪೆನಮ್ ಅಂತಕ್ಕಂಥದ್ದು ನಾನು ಮುಂಚೆನೇ ಹೇಳಿದಾಗೆ ಯಾವ ಆ್ಯಂಟಿಬಯೋಟಿಕ್ ಇಂದ ಸಾಯ್ದಿದ್ರೂ ಕೂಡ ನಾವು ಅಲ್ಟಿಮೇಟ್ ಆಗಿ ಕಾರ್ಬಾಪೆನಮ್ ಅನ್ನ ಕೊಟ್ಟರೆ ಅದು ಸತ್ತೋಗುತ್ತೆ. ಬಟ್ ಈ ಬ್ಯಾಕ್ಟೀರಿಯಾ ನಾನೇನು ಡಿಸ್ಕಸ್ ಮಾಡ್ತಾ ಇದ್ದೀನಿ, ನೈಟ್‌ಮೆರ್ ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಕಾರ್ಬಾಪೆನಮ್ ಕೊಟ್ಟರೂ ಕೂಡ ಅದಕ್ಕೆ ನಿರೋಧಕತೆಯನ್ನು ಹೊಂದಿರುತ್ತೆ. ಸೊ ಇದನ್ನ ಎಂಟೆರೋ ಬ್ಯಾಕ್ಟೀರಿಯಾಸಿ ಅಂತ ಹೇಳ್ತೇವೆ. ಸೊ ಇದು ಈಗ ಪ್ರಪಂಚದಲ್ಲಿಯೇ ಈ ಒಂದು ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅನ್ನ ಅತ್ಯಂತ ಹೆಚ್ಚಾಗಿ ಹೊಂದಿರತಕ್ಕಂಥ ಒಂದು ಬ್ಯಾಕ್ಟೀರಿಯಾವಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಬ್ಯಾಕ್ಟೀರಿಯಾ ಮನುಷ್ಯರಲ್ಲಿ ಬಂದರೆ ಪ್ರಾಬ್ಲಮ್ ಏನು ಅಂದರೆ ಹೈ ಮಾರ್ಟಾಲಿಟಿ, ಅಂದರೆ fifty percentage of the population ಈ ಬ್ಯಾಕ್ಟೀರಿಯಾ ಬಂದ ಕೂಡಲೇ ಅವರನ್ನು ಉಳಿಸ್ಕೊಳ್ತಕ್ಕಂಥದ್ದು ಕಷ್ಟವಾಗಿರುತ್ತೆ. ಸೊ ಮರಣ ಪ್ರಮಾಣ ಅಂತಕ್ಕಂಥದ್ದು ಈ ಒಂದು ಬ್ಯಾಕ್ಟೀರಿಯಾದಿಂದ ಹೆಚ್ಚಾಗಿರುತ್ತೆ. ಆ್ಯಂಡ್ ಸೈಲೆಂಟ್ ಸ್ಪ್ರೆಡರ್ ಆಗಿರುತ್ತೆ. ಸೈಲೆಂಟ್ ಸ್ಪ್ರೆಡರ್ ಸ್ಪ್ರೆಡರ್ ಅಂದರೆ ಯಾವುದೇ ಸಿಂಪ್ಟಮ್ಸೇ ಇರೋದಿಲ್ಲ, ರೋಗ ಲಕ್ಷಣಗಳು ಏನೂ ಇರೋದಿಲ್ಲ. They will be very normal human beings ಆಗಿರ್ತಾರೆ. ರೋಗ ಲಕ್ಷಣಗಳನ್ನು ನೀಡದೆ ಆ ಒಂದು ಬ್ಯಾಕ್ಟೀರಿಯಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಪ್ರೆಡ್ ಆಗುತ್ತೆ. So this is more dangerous, ಯಾಕಂದರೆ ರೋಗ ಲಕ್ಷಣಗಳು ಬಂದರೆ ಪರೀಕ್ಷೆ ಮಾಡಿಸ್ಕೊಳ್ಬೋದಾಗಿರುತ್ತೆ, ಆ ಬ್ಯಾಕ್ಟೀರಿಯಾ ಯಾವುದು ಅನ್ನೋದು ಪತ್ತೆ ಹಚ್ಚಬೋದಾಗಿರುತ್ತೆ. ಯಾವಾಗ ರೋಗ ಲಕ್ಷಣಗಳಿರೋದಿಲ್ಲ, ಆಬ್ವಿಯಸ್ಲಿ ಇದು ಸ್ಪ್ರೆಡ್ ಆಗ್ತಕ್ಕಂಥ ಒಂದು ಏನೋ ಪ್ರಾಪರ್ಟೀಸ್ ಹೆಚ್ಚಾಗಿ ಹೊಂದಿರತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಆಗಿರುತ್ತೆ. ಸೊ ಏನಿದಕ್ಕೆ ಕಾರಣ, ಯಾಕೆ ಈ ಒಂದು ಬ್ಯಾಕ್ಟೀರಿಯಾ ಹೆಚ್ಚಿನ ಒಂದು ರೆಸಿಸ್ಟೆನ್ಸ್ ಅನ್ನ ಹೊಂದಿದೆ? ಅದಕ್ಕೆ ಕಾರಣ ಒಂದು ಆ ಬ್ಯಾಕ್ಟೀರಿಯಾದಲ್ಲಿರ್ತಕ್ಕಂಥ ಜೀನ್ ಅಥವಾ ವಂಶವಾಹಿನಿ ಅಂತ ಹೇಳ್ತೇವೆ. ಸೊ ಯಾವ ಜೀನ್ ಇದಕ್ಕೆ ಕಾರಣವಾಗಿರುತ್ತೆ ಅಂದ್ರೆ ಎನ್ ಡಿ ಎಂ ಜೀನ್ ಅಂತ ಹೇಳ್ತೇವೆ. ಈ ಎನ್ ಡಿ ಎಂ ಜೀನ್ ಅಂತಕ್ಕಂಥದ್ದು ನಮ್ಮ ಭಾರತ ದೇಶಕ್ಕೆ ಒಂದು ಸಂಬಂಧ ಹೊಂದಿರುತ್ತೆ. ಏನದು ರಿಲೇಷನ್ ಅಂದ್ರೆ, ಎನ್ ಡಿ ಎಂ ಅಂದ್ರೆ ನ್ಯೂ ಡೆಲ್ಲಿ ಮೆಟಲೋ ಬೀಟಾ ಲ್ಯಾಕ್ಟಾಮನೇಸ್ ಮೇ ಲ್ಯಾಕ್ಟಮೇಸ್ ಅಂತ ಹೇಳ್ತೇವೆ. ಕಾರಣ ಏನಂದ್ರೆ ಈ ಜೀನನ್ನ ಮೊದಲ ಬಾರಿಗೆ ನವದೆಹಲಿಯಲ್ಲಿ ಪತ್ತೆ ಮಾಡಲಾಗಿರುತ್ತೆ. ಅದಕ್ಕೆ ಅದಕ್ಕೆ ಏನೋ ಎನ್ ಡಿ ಎಂ ಅಂತಾನೆ ನಾಮಕರಣ ಮಾಡಿರ್ತಾರೆ. ಎನ್ ಡಿ ಎಂ ಅಂದ್ರೆ ನವದೆಹಲಿ ಮೆಟಲೋ ಬೀಟಾ ಲ್ಯಾಕ್ಟಮೇಸ್ ಅಂತ ಇದಕ್ಕೆ ನಾಮಕರಣ ಮಾಡಿರ್ತಾರೆ. So allows bacteria to neutralise antibiotics ಅಂದ್ರೆ ಈ ಒಂದು ಜೀನ್ ಏನಿರುತ್ತೆ ಇದು ಆಂಟಿಬಯೋಟಿಕ್ಸ್ ಅನ್ನ ತಟಸ್ಥಗೊಳಿಸ್ತಕ್ಕಂಥ ಒಂದು ಪ್ರಾಪರ್ಟಿಯನ್ನ ಹೊಂದಿರುತ್ತೆ. ಸೊ ಅದರಿಂದ ಯಾವುದೇ ಆಂಟಿಬಯೋಟಿಕ್ ಈ ಒಂದು ಬ್ಯಾಕ್ಟೀರಿಯಾನ ಕಿಲ್ ಮಾಡ್ತಕ್ಕಂಥದ್ದು ಕಷ್ಟವಾಗಿರುತ್ತೆ. So why are infections rising? So ಇದರ ಒಂದು ಸೋಂಕು ಹೆಚ್ಚಾಗಲಿಕ್ಕೆ ಕಾರಣವೇನು ಅಂತ ನಾವಿಲ್ಲಿ ನೋಡೋದಾದ್ರೆ ಆಂಟಿಬಯೋಟಿಕ್ಸ್ ಮಿಸ್ಯೂಸ್, ಅಂದ್ರೆ ನಾವು ಈ ಒಂದು ಪ್ರತಿಜೀವಕಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ನಮ್ಮ ವೈದ್ಯರು ಈವನ್ ಸಣ್ಣ ಕಾಯಿಲೆಗಳಿಗೂ ಕೂಡ ಆಂಟಿಬಯೋಟಿಕ್ಸ್ ಅನ್ನ ಬರೀತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಆಂಟಿಬಯೋಟಿಕ್ಸ್ ಇಲ್ಲದೆ ಕ್ಯೂರ್ ಮಾಡಬಹುದಾಗಿರ್ತಕ್ಕಂಥ ಕಾಯಿಲೆಗಳಿಗೂ ಕೂಡ ಈ ಒಂದು ಹಣದ ಆಸೆಯಿಂದ ಹೆಚ್ಚಿನ ಮೆಡಿಸಿನ್ಸ್ ಅನ್ನ ಸೇಲ್ ಮಾಡುವ ಉದ್ದೇಶದಿಂದ ಸಣ್ಣ ಕಾಯಿಲೆಗೂ ಕೂಡ ಆಂಟಿಬಯೋಟಿಕ್ಸ್ ಅನ್ನ ಬರೀತಾ ಇರ್ತಕ್ಕಂಥದ್ದು. ಅದೊಂದು ಕಡೆ ಪ್ರಾಬ್ಲಮ್ ಆದರೆ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ ಆ ಕಂಪ್ಲೀಟ್ ಕೋರ್ಸನ್ನು ಪೇಷಂಟ್ಗಳು ಮುಗಿಸದೇ ಇರೋದು. ಫಾರ್ ಎಕ್ಸಾಂಪಲ್ ಟೆನ್ ಟ್ಯಾಬ್ಲೆಟ್ಸ್ ಬರ್ತಿದ್ರೆ ಕೇವಲ ಐದು ಟ್ಯಾಬ್ಲೆಟ್ಸನ್ನು ತಗೊಂಡು ಮಿಕ್ಕಿದ ಐದು ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ಳದೇ ಇರ್ತಕ್ಕಂಥದ್ದು. ಇದನ್ನೆಲ್ಲ ನಾವು ಮಿಸ್ಯೂಸ್ ಆಫ್ ಆಂಟಿಬಯೋಟಿಕ್ಸ್ ಅಂತ ಹೇಳ್ತೇವೆ. ಸೊ ಇದು ಈ ರೀತಿಯ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗಲಿಕ್ಕೆ ಒಂದು ಪ್ರಮುಖ ಕಾರಣವಾಗಿರುತ್ತೆ. ಅದಾದಮೇಲೆ ಎರಡನೇದು ಕೋವಿಡ್ ನೈನ್ಟೀನ್ ಆಫ್ಟರ್ ಮ್ಯಾತ್, ಅಂದರೆ ಈ ಒಂದು ಕೋವಿಡ್ ನೈನ್ಟೀನ್ ನಂತರ ಆಂಟಿಬಯೋಟಿಕ್ಸ್ಗಳ ಬಳಕೆಯಲ್ಲಿ ಬಹಳ ಹೆಚ್ಚಳವಾಗಿರುತ್ತೆ. ಸೊ ಅದು ಕೂಡ ಈ ರೀತಿಯ ಒಂದು ರೆಸಿಸ್ಟೆನ್ಸ್ ಡೆವಲಪ್ ಆಗಲಿಕ್ಕೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಕಾರಣವಾಗಿರುತ್ತೆ. ನಾವು ಸೈಂಟಿಫಿಕ್ ಐಡೆಂಟಿಟಿ ಅಂದರೆ ಈ ಒಂದು ಬ್ಯಾಕ್ಟೀರಿಯಾಗೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದಾಗ ಬೇರೆ ಯಾವುದಾದ್ರೂ ಬ್ಯಾಕ್ಟೀರಿಯಾ ಜೊತೆಗೆ ಇದು ರಿಲೇಟೆಡ್ ಇದೆಯಾ ಅಥವಾ ಕ್ಲೋಸ್ಲಿ ಅದು ಸಂಬಂಧ ಹೊಂದಿದೆಯಾ ಅಂತ ನಾವು ಚೆಕ್ ಮಾಡಿದಾಗ it belongs to family of bacteria including Klebsiella pneumoniae ಮತ್ತು ಎಸ್ಚಿರೀಷಿಯಾ ಕೊಲೈ. ಅಂದರೆ ಕ್ಲೆಬ್ಸಿಲ್ಲಾ ನಿಮೋನಿಯಾ ಮತ್ತು ಈ ಕೊಲೈ ಅಂತ ನಾವೇನು ಹೇಳ್ತೇವೆ. ಸೊ ಈ ಒಂದು ಬ್ಯಾಕ್ಟೀರಿಯಾ ಕುಟುಂಬಗಳಿಗೆ ಅತ್ಯಂತ ಸಮೀಪವಾಗಿರ್ತಕ್ಕಂಥ ಗುಣಗಳನ್ನು ಹೊಂದಿರತಕ್ಕಂಥ ಬ್ಯಾಕ್ಟೀರಿಯಾ ಇದಾಗಿರುತ್ತೆ. And often carry gene like N D M one, ಅಂದರೆ ನ್ಯೂ ಡೆಲ್ಲಿ ಮೆಟಲೋ ಬೀಟಾ ಲ್ಯಾಕ್ಟಮೇಸ್ ಅಂತ ನಾವೇನು ಹೇಳ್ತೇವೆ. ಸೊ ಈ ಒಂದು ಜೀನನ್ನು ಕ್ಯಾರಿ ಮಾಡುತ್ತೆ. ಅದ್ರ ಜೊತೆಗೆ K P C O X A forty eight ಅಂತಕ್ಕಂಥ ಜೀನ್ಸನ್ನು ಕೂಡ ಕ್ಯಾರಿ ಮಾಡುತ್ತೆ. ಈ ಎಲ್ಲ ಜೀನ್ಸ್ ಏನು ಮಾಡುತ್ತೆ ಅಂದರೆ ಏನೋ ವೈದ್ಯರು ಪ್ರಿಸ್ಕ್ರೈಬ್ ಮಾಡ್ತಕ್ಕಂಥ ಆಂಟಿಬಯೋಟಿಕ್ಸನ್ನು ನ್ಯೂಟ್ರಲೈಸ್ ಮಾಡುತ್ತೆ. ಸೊ ಈ ಬ್ಯಾಕ್ಟೀರಿಯಾವನ್ನು ಕೊಲ್ತಕ್ಕಂಥದ್ದು ತುಂಬ ಕಠಿಣವಾಗಿರ್ತಕ್ಕಂಥ ಒಂದು ಏನೋ ಬ್ಯಾಕ್ಟೀರಿಯಾ ಇದಾಗಿರುತ್ತೆ. So with this let's get into question number three. Visakhapatnam ಘೋಷಣೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವ ಸಮ್ಮೇಳನದ ಕೊನೆಯಲ್ಲಿ ಅಂಗೀಕರಿಸಲಾಯಿತು? The Visakhapatnam Declaration was adopted at the end of which conference? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಪ್ಪತ್ತೇಳನೇ ರಾಷ್ಟ್ರೀಯ ಇ ಆಡಳಿತ ಸಮ್ಮೇಳನ ಅಥವಾ twenty seven national conference on e governance. ಅಂದರೆ ಇ ಆಡಳಿತ ಅಥವಾ ಎಲೆಕ್ಟ್ರಾನಿಕ್ ಗವರ್ನೆನ್ಸ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೇಳನೇ ಒಂದು ಕಾನ್ಫರೆನ್ಸ್ ವಿಶಾಖಪಟ್ಟಣಮಲ್ಲಿ ನಡೆದಿರುತ್ತೆ. ಅಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರಗಳು ಅಥವಾ ಅಲ್ಲಿ ಅಂಗೀಕರಿಸಲ್ಪಟ್ಟಿರ್ತಕ್ಕಂಥ ನಿರ್ಧಾರಗಳನ್ನು ನಾವು ವಿಶಾಖಪಟ್ಟಣಂ ಡಿಕ್ಲರೇಷನ್ ಅಂತ ಹೇಳ್ತೇವೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ವಿಶಾಖಪಟ್ಟಣಂ ಡಿಕ್ಲರೇಷನ್ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಗೇನಾದ್ರೂ ಪ್ರಬಂಧ ಬರವಣಿಗೆಯಲ್ಲಿ ಈ ಗವರ್ನೆನ್ಸ್ ಬಗ್ಗೆ ಪ್ರಬಂಧ ಕೇಳಿದಾಗ ಇದನ್ನ ಕಂಪಲ್ಸರಿ ನೀವು ಮೆನ್ಷನ್ ಮಾಡಬೇಕಾಗಿರುತ್ತೆ. ಸೊ ಈ ಗವರ್ನೆನ್ಸ್ ಹೆಡಿಂಗ್ ಬರ್ಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಪಾಯಿಂಟ್ಸ್ ಅನ್ನ ನೀವು ಎಸ್ಸೆಗೆ ಆಡ್ ಮಾಡ್ಕೊಳ್ಬೋದಾಗಿರುತ್ತೆ. ಹಾಗಿದ್ರೆ what is Visakhapatnam declaration ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಇದನ್ನ twenty eighth national conference on e governance ಅಲ್ಲಿ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥ ಒಂದು ಏನೋ ಘೋಷಣೆ ಇದಾಗಿರುತ್ತೆ. ಸೊ ಇದು ಗವರ್ಮೆಂಟ್ ಆಫ್ ಆಂಧ್ರ ಪ್ರದೇಶ್ ಕೂಡ, ಅಂದ್ರೆ ಇದು ವಿಶಾಖಪಟ್ಟಣಂನಲ್ಲಿ ನಡೆದಿರ್ತ ಕಾರಣದಿಂದ ಸೊ ಅವರು ಕೂಡ ಇನ್ವಾಲ್ವ್ ಆಗಿರ್ತಕ್ಕಂಥ ಒಂದು ಕಾನ್ಫರೆನ್ಸ್ ಇದಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ Anchored in Viksit Bharat twenty forty seven and minimum government maximum governance, ಅಂದರೆ ಈ ಕನಿಷ್ಠ ಸರ್ಕಾರ ಮತ್ತು ಗರಿಷ್ಠ ಆಡಳಿತ ಅಂತಕ್ಕಂಥ ಒಂದು ತತ್ವ ಏನಿದೆ, ಆ ಒಂದು ತತ್ವ ಮತ್ತು ನಮ್ಮ ಭಾರತ ದೇಶದ Viksit Bharat twenty forty seven ಅಂದರೆ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ನಮ್ಮ ಭಾರತ ದೇಶವನ್ನು ಮುಂದುವರೆದ ರಾಷ್ಟ್ರವನ್ನಾಗಿ ಮಾಡ್ತಕ್ಕಂಥ ಕೆಲವೊಂದು ನಿರ್ಧಾರಗಳನ್ನು ಈ ಘೋಷಣೆಯಲ್ಲಿ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಪ್ರಮುಖ ಫೋಕಸ್ ಅಥವಾ ಕೇಂದ್ರೀಕೃತವಾಗಿರ್ತಕ್ಕಂಥ ಅಂಶಗಳು ಯಾವ್ದಿತ್ತು ಅಂತ ನಾವು ನೋಡೋದಾದ್ರೆ, ಇನ್ಕ್ಲೂಸಿವ್, ಇನ್ಕ್ಲೂಸಿವ್ ಅಂದರೆ ಎಲ್ಲರನ್ನ ಒಳಗೊಂಡಂತೆ, ಸೆಕ್ಯೂರ್ ಸುಭದ್ರವಾಗಿ, and innovative digital transformation of governance ಅಂದರೆ ನಮ್ಮ ಒಂದು ಆಡಳಿತ ಏನಿರುತ್ತೆ ಅದನ್ನು ಒಂದು ನಾವೀನ್ಯ ರೂಪದಲ್ಲಿ ಡಿಜಿಟಲೈಸ್ ಮಾಡ್ತಕ್ಕಂಥದ್ದು ಅಥವಾ ಡಿಜಿಟಲ್ ರೂಪಾಂತರ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಬಿ ಬಿ ಎಂ ಪಿಯಲ್ಲಿ ಈ ಖಾತಾ ಸಿಸ್ಟಮ್ ಅಂತ ನಾವೇನು ತಗೊಂಬಂದಿದ್ದೇವೆ, ಸೊ ಅದೊಂದು ನಾವೆಲ್ ಇನಿಷಿಯೇಟಿವ್ ಆಗಿರುತ್ತೆ. ಈ ರೀತಿಯ ಪ್ರಯತ್ನಗಳನ್ನು ಮಾಡುವ ಉದ್ದೇಶದಿಂದ ಅಂಗೀಕಾರ ಮಾಡಿರ್ತಕ್ಕಂಥ ಒಂದು ಘೋಷಣೆ ಆಗಿರುತ್ತೆ. ಸೊ ಅದಾದ್ಮೇಲೆ ಇದರ ಒಂದು ಸ್ಟ್ರಾಟಜಿಕ್ ಪಿಲ್ಲರ್ಸ್ ಏನು ಅಂದ್ರೆ, ಮೊದಲನೇದನ್ನ ನಾವು ಇನ್ಕ್ಲೂಸಿವ್ ಡಿಜಿಟಲ್ ಆಕ್ಸೆಸ್ ಅಂತ ಹೇಳ್ತೇವೆ, ಅಂದ್ರೆ ಅಂತರ್ಗತ ಡಿಜಿಟಲ್ ಪ್ರವೇಶ ಅಂತ ಹೇಳ್ತೇವೆ. Expand e governance to underserved regions like North East ಮತ್ತೆ ಲಡಾಖ್. ಸೊ ಈ ಒಂದು ಈಶಾನ್ಯ ರಾಜ್ಯಗಳು ಮತ್ತೆ ಲಡಾಖ್ ಪ್ರಾಂತ್ಯಗಳಲ್ಲಿ ಈ ಒಂದು ಇ ಆಡಳಿತ ಅಂತಕ್ಕಂಥದ್ದು ಇನ್ನೂ ಕೂಡ ತಲುಪಿಲ್ಲ. ಸೊ ಅದಕ್ಕೆ ತಲುಪುವ ಉದ್ದೇಶವನ್ನ ಈ ವಿಶಾಖಪಟ್ಟಣಂ ಒಂದು ಡಿಕ್ಲರೇಷನ್ ಅಲ್ಲಿ ಅಂಗೀಕಾರ ಮಾಡಲಾಗಿರುತ್ತೆ. ಅದಾದ್ಮೇಲೆ strengthen N E S D A, N E S D ಅಂದ್ರೆ National e governance service delivery assessment coverage, ಅಂದ್ರೆ ಇದರ ಒಂದು ವ್ಯಾಪ್ತಿ ಏನಿರುತ್ತೆ, so national e ಏನೋ governance service delivery assessment coverage ಏನಿರುತ್ತೆ, ಸೊ ಈ ವ್ಯಾಪ್ತಿಯನ್ನ ಇನ್ನೂ ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು ವಿಶಾಖಪಟ್ಟಣಂ ಡಿಕ್ಲರೇಷನ್ ಅಲ್ಲಿ ಇರುತ್ತೆ. ಅದರ ಜೊತೆಗೆ build agile data driven frameworks ಅಂದ್ರೆ ಚುರುಕುತನದಿಂದ ಡೇಟಾ ಚಾಲಿತವಾಗಿರ್ತಕ್ಕಂಥ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. Upskill civil servants in emerging technology and digital tools ಅಂದ್ರೆ ನಮ್ಮ ಒಂದು ಈ ನಾಗರಿಕ ಸೇವಕರು ಯಾರಿರ್ತಾರೆ, ಸೊ ಅವರಿಗೆ ಈ ಒಂದು ಡಿಜಿಟಲ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅವರ ಕೌಶಲ್ಯಗಳನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಘೋಷಣೆಯಲ್ಲಿ ಇರುತ್ತೆ. ಅದ್ರ ಜೊತೆಗೆ scale platforms like Digital India, Bhashini and Digi Yatra ಅಂದ್ರೆ ನಮ್ಮ ಭಾರತ ದೇಶದ ಡಿಜಿಟಲ್ ಇಂಡಿಯಾ, ಭಾಷಿಣಿ, ಭಾಷಿಣಿ ಅಂದ್ರೆ ಬೇರೆ ಭಾಷೆಗಳಿಗೆ ಭಾಷಾಂತರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಡಿಜಿ ಯಾತ್ರಾದಂತಹ ವೇದಿಕೆಗಳನ್ನ ಇನ್ನೂ ಎಕ್ಸ್ಪ್ಯಾಂಡ್ ಮಾಡ್ತಕ್ಕಂಥದ್ದು ಅಥವಾ ವಿಸ್ತರಣೆಗೊಳಿಸ್ತಕ್ಕಂಥದ್ದು. ಅದ್ರ ಜೊತೆಗೆ enable multilingual real time and sector specific services ಅಂದ್ರೆ ಬಹುಭಾಷೆಯ ನೈಜ ಸಮಯದ ಮತ್ತು ವಲಯ ನಿರ್ದಿಷ್ಟವಾಗಿರ್ತಕ್ಕಂಥ ಸೇವೆಗಳನ್ನ ಸಕ್ರಿಯಗೊಳಿಸ್ತಕ್ಕಂಥದ್ದು. Emphasise ethical and transparent A I adoption ಅಂದ್ರೆ ಈ ಒಂದು ಕೃತಕ ಬುದ್ಧಿಮತ್ತೆ ಏನಿರುತ್ತೆ ಅದನ್ನ ನೈತಿಕವಾಗಿ ಮತ್ತು ಪಾರದರ್ಶಕವಾಗಿ ನಾವು ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಕೂಡ ಸೊ ಈ ಒಂದು ಡಿಕ್ಲರೇಷನ್ನ ಇನ್ನೊಂದು ಭಾಗವಾಗಿರುತ್ತೆ. ಅದ್ರ ಜೊತೆಗೆ Accelerate roll out of national agri stack, ಅಂದರೆ ಈ ಒಂದು ರಾಷ್ಟ್ರೀಯ ಅಗ್ರಿ ಸ್ಟ್ಯಾಕ್ ಏನಿರುತ್ತೆ, ಸೊ ರಾಷ್ಟ್ರೀಯ ಕೃಷಿ ಸ್ಟ್ಯಾಕ್ ಅಂದರೆ ರೈತರಿಗೆ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ I D ಕಾರ್ಡನ್ನು, I D ನಂಬರನ್ನು ನೀಡಲಾಗುತ್ತೆ. ಸೊ ಅದನ್ನು ರೀಚ್ ಮಾಡ್ತಕ್ಕಂಥದ್ದನ್ನು ವೇಗಗೊಳಿಸ್ತಕ್ಕಂಥದ್ದು ಕೂಡ ಸೊ ಈ ಒಂದು ಡಿಕ್ಲರೇಷನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ integration of artificial intelligence, machine learning, blockchain, G I S, internet of things ಮತ್ತು ಡೇಟಾ ಅನಾಲಿಟಿಕ್ಸ್ ಇವೆಲ್ಲವನ್ನ ಇಂಟಿಗ್ರೇಟ್ ಮಾಡ್ತಕ್ಕಂಥದ್ದು ಅಥವಾ ಏಕೀಕರಣ ಮಾಡ್ತಕ್ಕಂಥದ್ದು. Transparent, sustainable and citizen centric governance, ಇದೆಲ್ಲದರ ಗುರಿ ಏನು ಅಂದರೆ ಪಾರದರ್ಶಕ, ಸುಸ್ಥಿರ ಮತ್ತು ನಾಗರಿಕ ಕೇಂದ್ರಿತವಾಗಿರ್ತಕ್ಕಂಥ ಆಡಳಿತವನ್ನು ನೀಡುವ ಉದ್ದೇಶದಿಂದ ಸೊ ಎಲ್ಲ ಪ್ರಯತ್ನಗಳನ್ನು ಮಾಡುವ ಒಂದು ಘೋಷಣೆಯನ್ನು ಈಗ ಅಂಗೀಕಾರ ಮಾಡಲಾಗಿರುತ್ತೆ. So with this let's get into question number four. Cold ಸ್ಟಾರ್ಟ್ನಲ್ಲಿ ಯಾವ ಸೇವೆಗಳು ಏನೋ ಭಾಗವಹಿಸುತ್ತಿವೆ? So which services are participating in cold start? Cold start ಅಂತಕ್ಕಂಥದ್ದು ಒಂದು ಎಕ್ಸಸೈಸ್ ಆಗಿರುತ್ತೆ. ಸೊ ಈ ಒಂದು ಎಕ್ಸಸೈಸ್ನಲ್ಲಿ ಯಾವ ಸೇವೆಗಳು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಟ್ರೈ ಸರ್ವೀಸಸ್ ಅಥವಾ ಬೇರೆ ಯಾವ ಸರ್ವೀಸಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೇನೆ, ನೌಕಾಪಡೆ, ವಾಯುಪಡೆ ಈ ಮೂರು ಸೇವೆಗಳು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಕ್ಕಂಥ ಒಂದು ಎಕ್ಸಸೈಸನ್ನು ನಾವೇನಂತ ಕರಿತೀವಿ ಅಂದರೆ ಕೋಲ್ಡ್ ಸ್ಟಾರ್ಟ್ ಅಂತ ಕರಿತೇವೆ. So what is cold start? So India holds mega drone drill. ಇದು ಡ್ರೋನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡ್ರಿಲ್ ಆಗಿರುತ್ತೆ. ಸೊ ಇದಕ್ಕೆ ಏನಂತ ನಾಮಕರಣ ಮಾಡಿರ್ತಾರೆ ಅಂದ್ರೆ ಕೋಲ್ಡ್ ಸ್ಟಾರ್ಟ್ ಅಂತ ನಾಮಕರಣ ಮಾಡಿರ್ತಾರೆ. ಸೊ ಇದು largest ever tri service drone and counter drone exercise ಆಗಿರುತ್ತೆ. ಅಂದ್ರೆ ಎಲ್ಲಾ ಮೂರು ಸೇವೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅತಿ ದೊಡ್ಡವಾಗಿರ್ತಕ್ಕಂಥ drone counter drone. Counter drone ಅಂದರೆ ಯಾವುದಾದ್ರೂ ಎನಿಮಿ ಡ್ರೋನ್ಸ್ ಬಂದರೆ ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಎಕ್ಸಸೈಸ್ ಆಗಿರುತ್ತೆ. ಇದನ್ನು ಮಧ್ಯಪ್ರದೇಶದಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಏನಿದರ ನೇಚರ್ ಮತ್ತು ಸ್ಕೋಪ್ ಏನು ಅಂತ ನಾವು ನೋಡೋದಾದರೆ ಟ್ರೈ ಸರ್ವಿಸ್ ಡ್ರಿಲ್ ಇನ್ವಾಲ್ವ್ಮೆಂಟ್ ಆಗಿರುತ್ತೆ. ಆರ್ಮಿ, ನೇವಿ, ಏರ್ಫೋರ್ಸ್ ಮೂರೂ ಕೂಡ ಒಳಗೊಂಡಿರ್ತಕ್ಕಂಥ ಒಂದು ಅಭ್ಯಾಸ ಇದಾಗಿರುತ್ತೆ. ಸೊ ಇಲ್ಲಿ testing drone warfare, counter unmanned aerial vehicles and air defence readiness, ಅಂದರೆ ಈ ಮಾನವರಹಿತವಾಗಿರ್ತಕ್ಕಂಥ ವೈಮಾನಿಕ ಒಂದು ಅಟ್ಯಾಕ್ಸ್ ಏನಿರುತ್ತೆ ಅದನ್ನು ಹೇಗೆ ಕೌಂಟರ್ ಮಾಡ್ತಕ್ಕಂಥದ್ದು, ಡ್ರೋನ್ ಯುದ್ಧಗಳನ್ನು ಮಾಡ್ತಕ್ಕಂಥದ್ದು ಹೇಗೆ, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಭ್ಯಾಸಗಳನ್ನು ಮಾಡಲಾಗಿರುತ್ತೆ. ಅದರ ಜೊತೆಗೆ simulate aerial threats and evaluate India's defence response, ಅಂದರೆ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಲಾಗುತ್ತೆ. ನಿಜವಾಗಿ ಒಂದು ಎನಿಮಿ ಡ್ರೋನ್ ಬಂದ್ ಬಂದಿರುವ ರೀತಿಯಲ್ಲಿ ಸೊ ಒಂದು ಏನೋ ಸಿಮ್ಯುಲೇಟ್ ಮಾಡಲಾಗುತ್ತೆ. ಸಿಮ್ಯುಲೇಟ್ ಮಾಡಿದಾಗ ನಮ್ಮ ಭಾರತ ದೇಶ ಎಷ್ಟು ರೆಡಿ ಆಗಿದೆ ಅಂತಕ್ಕಂಥ ಒಂದು ಪರೀಕ್ಷೆಗಳನ್ನು ಕೂಡ ಸೊ ಈ ಒಂದು ಅಭ್ಯಾಸದಲ್ಲಿ ಮಾಡಲಾಗಿರುತ್ತೆ. And testing indigenous systems like ಏನೋ ಭಾರ್ಗವಸ್ತ್ರ, ನಮ್ಮ ಭಾರತ ದೇಶದ ಭಾರ್ಗವಸ್ತ್ರ. ಸೊ ಇದ್ರ ಬಗ್ಗೆ ನಾವು ಮುಂಚೆ ಕೂಡ ಡಿಸ್ಕಸ್ ಮಾಡಿದ್ವಿ. ಸೊ ನಮ್ಮ ಭಾರತ ದೇಶದ ಭಾರ್ಗವಸ್ತ್ರದಂತಹ ದೇಶೀಯ ವ್ಯವಸ್ಥೆಗಳನ್ನು ಕೂಡ ಈ ಒಂದು ಅಭ್ಯಾಸದಲ್ಲಿ ಪರೀಕ್ಷೆ ಮಾಡಲಾಗಿರುತ್ತೆ. It is precursor to the Sudarshan Chakra air defence system. ಅಂದರೆ ನಮ್ಮ ಭಾರತ ದೇಶದಲ್ಲಿ ಇವಾಗ ಸುದರ್ಶನ ಚಕ್ರ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಈಗ ಡೆವಲಪ್ ಮಾಡ್ತಾ ಇದ್ದಾರೆ. ಅದರ ಪೂರ್ವಗಾಮಿಯಾಗಿ ಈ ಒಂದು ಅಭ್ಯಾಸವನ್ನ ಮಾಡಲಾಗಿರುತ್ತೆ. ಸುದರ್ಶನ ಚಕ್ರ ಅಂದ್ರೆ ಏನು ಅನ್ನೋದನ್ನ ನಾನು ಪ್ರೀವಿಯಸ್ ಆರ್ಟಿಕಲ್ಸ್ ಅಲ್ಲಿ ಡಿಸ್ಕಸ್ ಮಾಡಿದ್ದೇನೆ. So with this we are come to inquest challenge number nine hundred and sixty eight. So ಇಲ್ಲಿ ವಿಡಿಯೋ ಪಾಸ್ ಮಾಡ್ಕೊಳ್ಳಿ, ಇದು ಪ್ರಶ್ನೆ ಸಂಖ್ಯೆ ಒಂದಾಗಿರುತ್ತೆ. ಇದು ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಇದು ಎರಡನೇ ಪ್ರಶ್ನೆ ಎಸ್ ಡಿ ಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸು ಕಂಪ್ಲೀಟ್ ಆಗಿರುತ್ತೆ. Once again I will meet you you know in next Inquest current affairs. Till then, keep reading, take care of yourselves, and thank you very much for watching this.